ಅಣ್ಣ.
ಸಚಿನ್ ಅಂತ ಹೇಳಿ. ಏನಾಯ್ತು?
ಏನಿಲ್ಲ ಅಣ್ಣ, ನಾವು ಸ್ಟಾರ್ಟಿಂಗ್ ಇಲ್ಲಿ ಗಾಡಿ ಬುಕ್ ಮಾಡೋಕ್ಕೆ ಅಂತೇಳಿ ಬಂದಿದ್ವಿ. ಬಂದಾಗ ಅವ್ರು ಏನಂತಂದ್ರು, 10,000 ರೂಪಾಯಿ ನಾವು ಡೌನ್ ಪೇಮೆಂಟ್ ಮಾಡಿದ್ವಿ. ಮಾಡಿದಾಗ ಏನಂತಂದ್ರು, ಒಂದು ಸ್ಲಿಪ್ ಇಲ್ಲ, ಏನಿಲ್ಲ, 10,000 ರೂಪಾಯಿ ಕಟ್ಟಿದ್ರು ಅಣ್ಣ, ಇನ್ನು 12 ದಿವಸದೊಳಗೆ ಎಲ್ಲಿದ್ರು ನಿಮ್ಗೆ ಗಾಡಿ ಬರುತ್ತೆ ಅಂದರು. 12 ದಿವಸ ಆಯಿತು, 15 ದಿವಸ ಆಯಿತು, ಒಂದು ತಿಂಗಳಾಯಿತು. ಇವತ್ತಿಗೆ ಕರೆಕ್ಟಾಗಿ ಒಂದು ತಿಂಗಳು ಅವ್ರ ಗಾಡಿನೂ ಕೊಟ್ಟಿರಲಿಲ್ಲ, ಏನೂ ಇಲ್ಲ. ಇಲ್ಲಿ ಶೋರೂಮ್ ಹತ್ರ ಬಂದರೆ ಶೋರೂಮು ಕ್ಲೋಸ್ ಆಗಿರುತ್ತೆ. ಇಲ್ಲಿ ಅವ್ರಿಗೆ ಫೋನ್ ಮಾಡಿದರೆ ಫೋನು ಸ್ವಿಚ್ ಆಫು. ಈಗೇನೋ ಶೋರೂಮ್ ಓಪನ್ ಆಗಿದೆ ಅಂತೇಳಿ ಇಲ್ಲೇ ನಾವು ಕಡೂರು ಲೋಕಲ್ ಆಗಿರೋದ್ರಿಂದ ಇಲ್ಲಿ ಶೋರೂಮ್ ಓಪನ್ ಆಗಿದೆ ಅಂತ ನಾವು ಇಲ್ಲಿ ಬಂದು ಇನ್ಚಾರ್ಜ್ ಇಲ್ಲಿ ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಎನ್ಕ್ವೈರಿ ಮಾಡಿದಾಗ ಅವ್ರೇನು ಹೇಳ್ತಿದ್ದಾರೆ, ಇಲ್ಲಿ ಅವರು ಕಂಪ್ನಿ ದುಡ್ಡು ಹಾಕೊಂಡು ಹೋಗಿದ್ದಾರೆ. ಇಲ್ಲಿರೋಂಥ ನಮ್ಮ ಥರನೇ ಇನ್ನೂ ಐದಾರು ಜನ ಕಸ್ಟಮರ್ಸಿಗೂ ಹಾಕೊಂಡು ಹೋಗಿದ್ದಾರೆ. ಮಿನಿಮಮ್ ಅಂದ್ರೆ ಈಗ 3.5 ಲಕ್ಷ, 3.94ಲಕ್ಕೇನೋ ಹಾಕೊಂಡು ಹೋಗಿದ್ದಾರೆ. ಈಗ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು ಇಲ್ಲಿ ಯಾರು ಹೊತ್ಕೊಳಕ್ ರೆಡಿ ಇಲ್ಲ.
ನೀವೆಷ್ಟು ಹಾಕಿದ್ದೀರಾ ಅಮೌಂಟು?
ನಾವೀಗ 1.5 ಲಕ್ಷ ರೂಪಾಯಿ ಹಾಕಿದ್ದೀವಿ ಅವ್ರ ಮೇಲೆ.
ನೀವು 1.5 ಲಕ್ಷ?
1.5 ಲಕ್ಷ ಹಾಕಿದೀವಿ, ದುಡ್ಡು ಹಾಕಿದ್ದೀವಿ. ಈಗ ಇನ್ನೊಂದು ಏನಂತಂದ್ರೆ, ಇಲ್ಲಿ ಶೋರೂಮಿಗೆ ಬಂದ್ರೆ ಒಂದು CC camera ಇಲ್ಲ. ಈಗ ನಾವು ದುಡ್ಡು ಕಟ್ಟಿದ್ದೀವಿ ಅನ್ನೋದಕ್ಕೆ ಒಂದು ರೆಸಿಪ್ಟ್ ಇಲ್ಲ. ಮತ್ತು ಇನ್ನೊಂದು ಏನಂದ್ರೆ, ಸರ್ವಿಸ್ ಅಂತೂ ಇಲ್ಲವೇ ಇಲ್ಲ. ಒಂದು ನಟ್ಟು ಈಗ ನಾವು ಸರ್ವಿಸ್ ಮಾಡಿಸ್ಬೇಕು ಅಂತಂದ್ರೆ ಅವ್ರಿಗೆ ಹೇಳಿ 2 ತಿಂಗಳಾದ್ರೂ ಇಲ್ಲಿ ಸರ್ವಿಸ್ ಕೊಡ್ತಾ ಇಲ್ಲ ಅಂತ ಬಳಿ ಏನು ಮಾಡಕ್ಕೆ ಶೋರೂಮ್ ಓಪನ್ ಮಾಡಬೇಕು?
ಗಾಡಿ ತಗೊಂಡು ಏನೋ ಗಾಡಿ ಪ್ರಾಬ್ಲಮ್ ಆಗಿದೆ ಅಂದ್ರೂ ಕೂಡ ಸರ್ವಿಸ್ ನಿಮ್ ಗಾಡಿನ ಸರ್ವಿಸ್ ಮಾಡಿಸ್ಕೊಳೋದಕ್ಕೆ ದಿನಗಟ್ಲೆ ಕಾಯ್ಬೇಕು.
ಕಾಯ್ಬೇಕು. ದಿನ ಆದ್ರೆ ಅಣ್ಣ ಪರವಾಗಿಲ್ಲ, ತಿಂಗಳಾನ್ಗಟ್ಲೆ ಕಾಯ್ಬೇಕು. ಇಲ್ಲಿ ಏನು ಆಲ್ ಓವರ್ ಇಂಡಿಯಾದಲ್ಲಿ ಓಲಾ ಗೈಡ್ಲೈನ್ಸ್ ಇದೆ, ಅದ್ರ ಪ್ರಕಾರ ಏನೊಂದು ಏನು ಕೆಲಸ ಇಲ್ಲಿ ನಡೀತಾ ಇಲ್ಲ. ಈಗ ಅವರಿಗೆ ಫೋನ್ ಮಾಡಿದ್ರೆ ಅವ್ರು ಏನು ಮಾಡಿದ್ರೆ ಕಂಪ್ನಿ ದುಡ್ಡನ್ನೇ ಹಾಕೊಂಡು ಹೋಗಿದ್ದಾರೆ. ಇಲ್ಲಿಗ ಕಂಪ್ನಿ ರೆಸ್ಪಾನ್ಸಿಬಿಲಿಟಿ ತಾಣಕ್ಕೆ ಅವ್ರ ಹೈಯರ್ ಅಥಾರಿಟಿ ಕೇಳೋಣ ಅಂದ್ರೆ ಇಲ್ಲಿ ಯಾರೂ ಇಲ್ಲ. ನಾವೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೀವಿ.
ಮಾಡಿದ್ದೀರಾ? ಈಗ ಏನು ಹೇಳಿದಾರೆ ಸ್ಟೇಷನ್ ಅಲ್ಲಿ?
ಸ್ಟೇಷನ್ ಅವ್ರಿಗೆ ಅದೇ ಸರ್ಚಿಂಗಲ್ಲಿ ಇದ್ದಾರೆ ಅವನ್ನ. ಅವನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲೋಗಿದ್ದಾನೆ ಏನಂತ ಗೊತ್ತಿಲ್ಲ. ಒಟ್ಟು ಕಂಪ್ಲೇಂಟ್ ಆಗಿದೆ ಈಗ ಅವನು.
ಕಂಪ್ಲೇಂಟ್ ಆಗಿದೆ.
ಆಗಿದೆ.
ಓಕೆ.